ಕಿತ್ತೂರು ತಾಲೂಕು ಬಿಜೆಪಿ ಘಟಕದಿಂದ ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಾಗೂ ಸ್ಥಳೀಯ ಆಡಳಿತ ವೈಖರಿಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕುರ್ಚಿ ಕಿತ್ತಾಟದಲ್ಲಿ ರೈತರ ಮರ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಳೆ ಪರಿಹಾರ ಕೊಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಗರದ ಚೆನ್ನಮ್ಮ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆಯ ಜಾಥಾ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಿತ್ತೂರು ಕೋಟೆಗೆ ತಮ್ಮ ಅವಧಿಯಲ್ಲಿ ಬಿಡುಗಡೆಗೊಂಡಿರುವ 50 ಕೋಟಿ ಅನುದಾನವನ್ನು ಸಮರ್ಪಕವಾಗಿ ಅಭಿವೃದ್ಧಿಗೊಳಿಸುವಂತೆ ಪರೋಕ್ಷವಾಗಿ ಸ್ಥಳೀಯ ಆಡಳಿತದ ವಿರುದ್ಧ ಮಾಜಿ ಶಾಸಕ ದೊಡ್ಡಗೌಡರ ಟಾಂಗ್ ನೀಡಿದರು.
ಒಂದು ಕಿತ್ತೂರು ಭಾಗಕ್ಕೆ ಈ ಭಾಗದ ಕನಸಿತ್ತು. ಏನು ಕನಸಿತ್ತಂದ್ರೆ ಚೆನ್ನಮ್ಮನ ಆಗಮನೆಯನ್ನ ಕೊಡ್ಬೇಕಂತೇಳಿ ಈ ಭಾಗದಲ್ಲಿ ಒಂದು ಕನಸಿತ್ತು. ಅವತ್ತು ಬೊಮ್ಮಾಯಿ ಬಂದಾಗ ಘೋಷಣೆ ಮಾಡಿದ್ವು. ಮೊನ್ನೆ ಯಡಿಯೂರಪ್ಪನ 50 ಕೋಟಿ ರೂಪಾಯಿ ಕೊಟ್ಟಿದ್ವು. ಅದ 50 ಕೋಟಿ ಅನುದಾನವನ್ನ ನಾವು ತಗೊಂಡು ಇವತ್ತು ಚೆನ್ನಮ್ಮ ಕೋಟೆ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದ. ಆದಷ್ಟು ವ್ಯವಸ್ಥಿತವಾದಂಥ 50 ಕೋಟಿಯನ್ನ ಸದ್ಬಳಕೆ ಮಾಡ್ಕೋದು. ಅದ 50 ಕೋಟಿದಾಗ ಎಲ್ಲೆಲ್ಲಿ ಹೋಗೈತಿ ಮತ್ತೆ ಹುಡುಕ. ಯಾಕಂದ್ರೆ ಅವತ್ತಿನ ಬಜೆಟ್ ಒಳಗೆ 50 ಕೋಟಿ ಚೆನ್ನಮ್ಮನ ಅವನ ಕೋಟಿ ಒಳಗಡೆನೆ ಆಗ್ಬೇಕಂತೇಳಿ, ಕಿತ್ತು ಒಳಗಡೆ ಆಗ್ಬೇಕಂತ ಬಜೆಟ್ ಒಳಗೆ ಹೆಸರು ಸಕಟ್ ಕಿತ್ತು ಒಳಗೆ ಆಗ್ಬೇಕಂತೇಳಿ ಮೊನ್ನೆ ಯಡಿಯೂರಪ್ಪನವರು ಮೆನ್ಷನ್ ಮಾಡಿದ್ದಾರೆ. ಆದ್ರೆ
ತಮ್ಮ ಅವಧಿಯಲ್ಲಿ ತಂದಂತಹ ಅನೇಕ ಯೋಜನೆಗಳು ಇಂದು ನೆನೆಗುದಿಗೆ ಬಿದ್ದಿವೆ. ಜೊತೆಗೆ ಚೆನ್ನಮ್ಮನ ಇತಿಹಾಸ ಮರುಕಳಿಸುವ ನಿಟ್ಟಿನಲ್ಲಿ ನಿರ್ಮಾಣ ಆಗಬೇಕಿದ್ದ ಮರು ನಿರ್ಮಾಣದ ಕೋಟೆ ಕಾರ್ಯ ಇನ್ನೂ ಪ್ರಾರಂಭವಾಗಿಲ್ಲ. ಅಚ್ಚರಿಯಂದ್ರೆ ಇವರೇ ಈ ಕುರಿತು ಹೋರಾಟ ಮಾಡಿದ್ದು, ಇವರಿಗೆ ನೆನಪಿಲ್ಲವೇ ಎಂದು ವಾಗ್ದಾಳಿ ನಡೆಸಿದರು. ಇದೇ ಸಂದರ್ಭದಲ್ಲಿ ನೂರಾರು ಕಾರ್ಯಕರ್ತರು, ಮಂಡಳದ ಅಧ್ಯಕ್ಷರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ ಮಣ್ಣವಡ್ಡರ.
ಇಲ್ಲಿರ್ತಕ್ಕಂಥ ಎಲ್ಲ ಚೆನ್ನಮ್ಮನ ಅಭಿಮಾನಿಗಳು ನಾವು ಇಲ್ಲೇ ಮಾಡಂತ ಕೇಳುವುದಿಲ್ಲ. ಆಡಳಿತ ವ್ಯವಸ್ಥೆ ಒಳಗೆ ಜಾಗ ಬೇಕಾಗುತ್ತ. ಅದಕ್ಕೆ ನಾವು ಇಲ್ಲೇ ಮಾಡಂತೇಳಿ ನಿಮ್ಮ ಕೆಲಸಕ್ಕೆ ಅಡ್ಡ ಹಾಕುವುದಿಲ್ಲ. ಏನ 113 ಕೋಟಿ ರೂಪಾಯಿ ಅಲ್ಲಿ ಕಡಿಮೆ ಬಿದ್ದ ಅದು ಅಕಸ್ಮಾತ್, ಯಾಕಂದ್ರೆ ಫಂಡ್ಗಳನ್ನ ಯೋಜನೆ ಬದಲಾವಣೆ ಮಾಡ್ತೊಳಗೆ ಎತ್ತಿದ ಕೈ ನಿಮ್ಮ ಸರ್ಕಾರ. ನೀವು ಎಲ್ಲಿ ಮಂಜೂರು ಆಗ್ತದ, ಚಿಕ್ಕನಂದಳ್ಳಿ ಬಸವನ ಗುಡಿಗೆ ಆತಂದ್ರೆ ಮತ್ತೊಂದು ಕಡೆ ಅದನ್ನ ಬದಲಾವಣೆ ಮಾಡೋದು, ನಾವಲ್ಗಟ್ಟಿಗೆ ಆತಂದ್ರೆ ಅದನ್ನ ತೆಗೆದು ಮತ್ತೊಂದು ಕಡೆ ಹಾಕೋದು, ಕಾದುಗಳಿಗೆ ಯುವಕ ಮಂಡಲಕ್ಕೆ ಆದಂಥ ಅನುದಾನ ಮತ್ತೊಂದು ಕಡೆ ಹಾಕೋದು, ಮೊದಲ ಬಾಯಿಗೆ ಇರ್ತಕ್ಕಂಥ ಅನುದಾನ ತೆಗೆದು ಮತ್ತೊಂದು ಕಡೆ ಹಾಕೋದು, ಮತ್ತಿ ಕೊಪ್ಪದಾಗ ಇರ್ತಕ್ಕಂಥ ಅನುದಾನ ತೆಗೆದ ಮತ್ತೊಂದು ಕಡೆ ಹಾಕೋದು, ಒಣ್ಣು ಒಳಗೆ ಮಂಜೂರಾದಂಥ ಅನುದಾನ ತೆಗೆದ ಮತ್ತೊಂದು ಕಡೆ ಹಾಕೋದು. ನಿಮ್ಮ ಯೋಜನೆ ನಿಮ್ಮ ಅದಕ್ಕೆ ನಿಮ್ಮ ಅಧಿಕಾರದೊಳಗೆ ನಿಮ್ಗೆ ಅವಕಾಶ ಅದ.
ತೆಗೆದು ಬೇರೆ ಕಡೆ ಹಾಕೋದು.
ಅಂದ್ರೆ ಯೋಜನೆಗಳನ್ನ ಬದಲಾವಣೆ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಅದ, ಮಾಡಿ. ಆದ್ರೆ ಇವತ್ತ ಚೆನ್ನಮ್ಮನ ಕೋಟಿನ ಇವತ್ತ ನಿಮಗೆ ಸರ್ಕಾರದ 136 ಮಂದಿ ಫುಲ್ ಟೈಮ್ ಗೌರ್ಮೆಂಟ್ ಅದ. ಚೆನ್ನಮ್ಮನ ಕೋಟೆಗೆ ಬೇಕಂತ ಅನುದಾನವನ್ನ ತರ್ತಕ್ಕಂಥ ಕೆಲಸ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ಈ ಭಾಗದ ಒಂದು ಕನಸು, ಕನಸನ್ನು ಇವತ್ತು ಹಣ ಕಾಣ್ಬೇಕು. ಅದನ್ನ ತಮ್ಮ ಕೈಲಾದಷ್ಟು ಆದಷ್ಟು ಪ್ರಯತ್ನ ಮಾಡಿ ತರ್ತಕ್ಕಂಥ ಕೆಲಸ ಮಾಡಿ ಈ ಭಾಗದ ಬೇಡಿಕೆ ಅದ.
ಇನ್ನ ಅದ್ರ ಜೊತೆಗೆ ಬಸ್ ಡಿಪೋ ಗಡಿ ಆಗ್ಯದ, ಬಾಜು ಕೆಳಗಡೆ ಕೋರ್ಟ್ ಆಗ್ತದ, ಇಂದ ಅಗ್ನಿ ಶಾಮಕ ದಳ ಕಿತ್ತು ಒಳಗ ಆಗ್ಯದ. ಚೆನ್ನಮ್ಮನ ವಸತಿ ನಿಲಯ ಮಂಜೂರಾತಿಯನ್ನು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಅದನ್ನು ಸಹಿತ ಮೊನ್ನೆ ಟೆಂಡರ್ ಕೇಳ ಸಿಕ್ಕೈತೆ. ಆದಷ್ಟು ಅದನ್ನ ಚೆನ್ನಮ್ಮನ ವಸತಿ ನಿಲಯ ಸ್ಕೂಲನ್ನ ಪ್ರಾರಂಭಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಬೇಕಾಗುತ್ತೆ. ಈ ಅಭಿವೃದ್ಧಿ ಪಥ ಒಂದ್ ಕಡೆ ಆದಾಗ ಇನ್ನು ರಸ್ತೆಗಳನ್ನ ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ, ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆ, ಸ್ಕೂಲ್ಗಳ ರಿಪೇರಿ ಮಾಡತಕ್ಕಂಥ ವ್ಯವಸ್ಥೆ ಜೊತೆಗೆ ಇವತ್ತು ಭ್ರಷ್ಟಾಚಾರ ಬಗ್ಗೆ ಹೇಳಿದ್ವಿ. ನಾವು ಹೇಳತ್ತಾಗ ಏನ್ ಹೇಳಿದಂದ್ರೆ ಶಿಂದೆ ರೈತ ಮುಖಂಡ ಇಲ್ಲ, ನಮ್ಮ ಸ್ಮಾರ್ಟ್ ಮೀಟರ್ಗಳನ್ನ ಇವತ್ತು ಬೆಂಗಳೂರಾಗ ನೀವು ಘೋಷಣೆ ಮಾಡಿದ್ವಿ. 15,000 ಕೋಟಿಗಳ ಭ್ರಷ್ಟಾಚಾರವನ್ನ ಸ್ಟಾರ್ಟ್ ಮಾಡಿದ್ವಿ. ಅದು ಹಳ್ಳಿ ಮಟ್ಟದಾಗ ತೆಗೆದ್ಗಿನ ಮೋಸ್ಟ್ಲಿ ಅದ ಕಿತ್ತು ಬರ್ತಿತ್ತು, ಕಾದುಗಳಿಗೆ ಬರ್ತಿತ್ತು, ಮತ್ತೊಂದ್ ಕಡೆ ಪ್ರತಿ ಕಡೆ ಹೋಗ್ತದ. ಅಂದ್ ಇದ್ದ ಕಿಲೋಮೀಟರ್ ತೆಗೆದು ಹೋಗದ ಸ್ಮಾರ್ಟ್ ಮೀಟರ್ ಹಾಕಿ ಹೆಚ್ಚಿನ ಅದಕ್ಕೆ ಖರ್ಚ ಪ್ರತಿಯೊಂದು ಮನೆಗೆ ಹಾಕಿ ಅದಕ್ಕೆ ರೊಕ್ಕ ತೆಗಿತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರದೊಳಗ ಸಂಬಂಧಪಟ್ಟಂತ ಸಚಿವ ಅಂತ ಜಾರ್ಜ್ ಅವರು, ಕೆ ಕೆ ಜಾರ್ಜ್ ಸಾಹೇಬ್ರು ನೀವು ಮಾಡತ್ತಾಗ ನೀವು ಮುಖ್ಯಮಂತ್ರಿ ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಜೊತೆ ಇದೆಲ್ಲ ಜನಕ್ಕ ಭ್ರಷ್ಟಾಚಾರ ಎದ್ದು ಕಾಣತೈತಿ. ಜೊತೆಗೆ ST ನಿಗಮದಾಗ ಓಪನ್ ಆಗಿ ಒಪ್ಪಿದೆ ನೀವು ಏನು ಒಪ್ಪಿದೆ ಅಂದ್ರೆ ಅದು 180 ಕೋಟಿ ಅಲ್ಲ, ಅದು 80 ಕೋಟಿ ಅಂತೇಳಿ, 180 ಕೋಟಿ ಅಂತೇಳಿ ಲೋಕಾಯುಕ್ತ ಹೇಳ್ತಾಗ, 80 ಕೋಟಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾಗ ನಮ್ದು 80 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗೈತಿ, 180 ಕೋಟಿ ಇಲ್ಲ ಅಂತ ಇದ್ದಿದ್ದ ಹೇಳ್ತಾರೆ. ಅಂದ್ರೆ ಸರ್ಕಾರ ವ್ಯವಸ್ಥೆ ಇವತ್ತ ದೇವಸ್ಥಾನ ಅಂತ ತಿಳ್ಕೊಂತ ವಿಧಾನಸೌಧದೊಳಗೆ ನೀವು 80 ಕೋಟಿ ರೂಪಾಯಿ ನಾವು ತಿಂದೀವಿ ಭ್ರಷ್ಟಾಚಾರ ನಮ್ಮ ಮಂತ್ರಿಗಳು ಮಾಡಿದಾಗ ನಮಗ MP.